ಸ್ನೇಹಿತರೆ ನಮಸ್ಕಾರ. ಇದೊಂದು ಗಂಭೀರವಾದಂಥ ವಿಚಾರ. ಇದನ್ನು ನೋಡ್ತಾ ಹೋದರೆ ನಮ್ಮ ಸಮಾಜ ಎತ್ತ ಸಾಗುತ್ತಿದೆ ಅಂತ ಪ್ರಶ್ನೆ ಮೂಡೋಕೆ ಶುರುವಾಗುತ್ತೆ. ನಿಜಕ್ಕೂ ಕೂಡ ಮಾನವ ಸಂಬಂಧಗಳು ಯಾವ ಮಟ್ಟಕ್ಕೆ ಇಳಿದು ಹೋಗಿವೆ ಅನ್ನೋದಕ್ಕೆ ಇದೊಂದು ಕರಾಳ ಉದಾಹರಣೆ. ಯಾಕಂತ ಹೇಳಿದ್ರೆ ಚಿಕ್ಕಬಳ್ಳಾಪುರ ಜಿಲ್ಲೆಯ ಒಂದು ಗ್ರಾಮದಲ್ಲಿ ನಡೆದು ಹೋಗಿರುವಂಥ ಅತ್ಯಂತ ನೀಚ ಕೃತ್ಯ ಮತ್ತು ಅದಕ್ಕೆ ನ್ಯಾಯಾಲಯ ನೀಡಿರುವಂಥ ತೀರ್ಪಿನ ಸಂಪೂರ್ಣ ಮಾಹಿತಿಯನ್ನು ನಾನು ನಿಮಗೆ ನೀಡ್ತಾ ಹೋಗ್ತೀನಿ. ಸೊ ಬನ್ನಿ ಹಾಗಾದರೆ ಅಸಲಿಗೆ ಏನಾಯಿತು ಅಂತ ನೋಡೋದಾದರೆ, ಎರಡು ಸಾವಿರದ ಇಪ್ಪತ್ನಾಲ್ಕರ ಆಗಸ್ಟ್ ತಿಂಗಳು, ನಿಖರವಾಗಿ ಹೇಳಬೇಕಂತ ಹೇಳಿದ್ರೆ ಆಗಸ್ಟ್ ನಾಲ್ಕರ ರಾತ್ರಿ ಅದು ಗುಡಿಬಂಡೆ ತಾಲೂಕಿನ ಚಿನ್ನಹಳ್ಳಿ ಗ್ರಾಮದಲ್ಲಿ ಈ ಭಯಾನಕ ಘಟನೆ ನಡೆದಿರುವಂಥದ್ದು. ನಲವತ್ತೈದು ವರ್ಷದ ಕೆ ಅಶೋಕ್ ಎಂಬ ಕಾಮಾಂಧ ಕುಡಿದ ಮತ್ತಿನಲ್ಲಿ ಏನ್ ಮಾಡಿದ್ದಾನೆ ಗೊತ್ತಾ? ಅರವತ್ತೈದು ವರ್ಷದ ತನ್ನ ಹೆತ್ತ ತಾಯಿಯನ್ನೇ ಎಳೆದುಕೊಂಡು ಹೋಗಿ ಒಬ್ಬ ಮನುಷ್ಯ ಮಾಡಲಾಗದಂತಹ, ಒಬ್ಬ ಮಗ ಮಾಡಲಾಗದಂತಹ ಪೈಶಾಚಿಕ ಕೃತ್ಯವನ್ನೇ ಎಸಗಿದ್ದಾನೆ. ಅಂದರೆ ನೀವೇ ಆಲೋಚನೆ ಮಾಡಿ, ನನ್ನಲ್ಲೂ ಕೂಡ ಹೇಳೋ ಕಷ್ಟ ಆಗ್ತಾ ಇದೆ ಆ ಶಬ್ದವನ್ನು. ಇದನ್ನು ಕೇಳಿದ ಮೇಲೆ ನಮಗೆಲ್ಲ ಒಂದು ಕ್ಷಣ ತಲೆ ತಿರುಗುತ್ತೆ. ನಾವು ನಮ್ಮ ಸಂಸ್ಕೃತಿಯಲ್ಲಿ ತಾಯಿಯನ್ನ ದೇವರಿಗೆ ಸಮ ಅಂತ ಪೂಜೆ ಮಾಡ್ತೀವಿ. ಅಂತಹ ತಾಯಿ ಮೇಲೆ ಇವನು ಈ ರೀತಿ ನಡೆದುಕೊಂಡಿರೋದು ನಿಜಕ್ಕೂ ಕೂಡ ನಮ್ಮ ಸಮಾಜ ಕಣ್ ತೆರೆಸಬೇಕು. ಅಶೋಕ್ ಈ ಕೃತ್ಯ ಎಸಗಿರುವಂತಹ ಕೂಡಲೇ ಗ್ರಾಮಸ್ಥರು ಮತ್ತು ಕುಟುಂಬಸ್ಥರು ತಕ್ಷಣ ಗುಡಿಬಂಡೆ ಪೊಲೀಸ್ ಠಾಣೆಯಲ್ಲಿ ಈ ಬಗ್ಗೆ ಪ್ರಕರಣವನ್ನು ದಾಖಲು ಮಾಡ್ತಾರೆ. ಪೊಲೀಸರು ತಡ ಮಾಡಲಿಲ್ಲ, ತಕ್ಷಣ ಆ ನೀಚ ಆರೋಪಿ ಅಶೋಕ್ನನ್ನ ಬಂಧಿಸಿ ಜೈಲಿಗೆ ಕಳಿಸ್ತಾರೆ. ಆದರೆ ನ್ಯಾಯ ಸಿಗೋದು ಅಷ್ಟು ಸುಲಭವಲ್ಲ. ಒಂದು ಕಡೆ ಆ ತಾಯಿಗೆ ಆದ ಅನ್ಯಾಯ, ಇನ್ನೊಂದು ಕಡೆ ಕಾನೂನು ಪ್ರಕ್ರಿಯೆ. ಈ ಕೇಸ್ ಸುಮಾರು ಒಂದು ವರ್ಷ ನಾಲ್ಕು ತಿಂಗಳುಗಳ ಕಾಲ ನಡೆದು ಹೋಯಿತು. ಅಂದರೆ ಸುಮಾರು ಹದಿನಾರು ತಿಂಗಳುಗಳ ಕಾಲ ಆ ತಾಯಿ ಮತ್ತು ಕುಟುಂಬಸ್ಥರು ನ್ಯಾಯಕ್ಕಾಗಿ ಕಾಯಬೇಕಾಗಿ ಬಂತು. ಚಿಕ್ಕಬಳ್ಳಾಪುರದ ಜಿಲ್ಲಾ ನ್ಯಾಯಾಲಯದ ನ್ಯಾಯಮೂರ್ತಿಯಾದಂಥ ಎಸ್ ವಿ ಕಾಂತರಾಜು ಅವರ ಮುಂದೆ ಈ ಕೇಸ್ ಸುದೀರ್ಘ ವಿಚಾರಣೆಗೆ ಬಂತು. ಸಾಕ್ಷಿಗಳು, ವಾದ ಪ್ರತಿವಾದ ಎಲ್ಲವೂ ಕೂಡ ಆದಮೇಲೆ ಕೊನೆಗೆ ನ್ಯಾಯಾಲಯ ಒಂದು ಅಂತಿಮ ತೀರ್ಪನ್ನು ಕೊಟ್ಟಿದೆ. ನ್ಯಾಯಮೂರ್ತಿ ಕಾಂತರಾಜು ಅವರು ಈ ಕೃತ್ಯದ ಗಂಭೀರತೆಯನ್ನು ಅರಿತು ಆರೋಪಿ ಅಶೋಕ್ನಿಗೆ ಭಾರತೀಯ ನ್ಯಾಯ ಸಂಹಿತೆ ಪ್ರಕಾರ ಎರಡು ಸಾವಿರದ ಇಪ್ಪತ್ತ್ಮೂರರ ಕಲಂ ಅರವತ್ನಾಲ್ಕರ ಅನ್ವಯ ಜೀವಾವಧಿ ಶಿಕ್ಷೆಯನ್ನು ವಿಧಿಸಿದ್ದಾರೆ. ಬರೀ ಜೀವಾವಧಿ ಶಿಕ್ಷೆ ಅಷ್ಟೇ ಅಲ್ಲ, ಆ ನೀಚನಿಗೆ ಇಪ್ಪತ್ತೈದು ಸಾವಿರ ರೂಪಾಯಿ ದಂಡ ಕೂಡ ಹಾಕಿದ್ದಾರೆ. ಈ ತೀರ್ಪು ಒಂದು ರೀತಿ ಇಡೀ ರಾಜ್ಯಕ್ಕೆ, ದೇಶಕ್ಕೆ ಒಂದು ಸಂದೇಶ ಕೊಡುತ್ತೆ, ಇಂತಹ ಕ್ರೂರ ಕೃತ್ಯಗಳಿಗೆ ಕಠಿಣ ಶಿಕ್ಷೆ ಕಟ್ಟಿಟ್ಟ ಬುತ್ತಿ ಅಂತ. ಸೊ ಆದರೆ ಈ ತೀರ್ಪು ಬಂದ ನಂತರ ಸಂತ್ರಸ್ತೆಯ ಕುಟುಂಬಸ್ಥರು ಏನಂತ ಹೇಳ್ತಿದ್ದಾರೆ ಗೊತ್ತಾ? ಅವ್ರು ಹೇಳ್ತಿರುವಂಥದ್ದು, ಇವನು ಹೆತ್ತ ತಾಯಿಯ ಮೇಲೆಯೇ ಇಂತಹ ನೀಚ ಕೃತ್ಯವನ್ನೇ ಎಸಗಿದ್ದಾನೆ, ಇವನಿಗೆ ಬರೀ ಜೀವಾವಧಿ ಶಿಕ್ಷೆ ಸಾಲದು, ಗಲ್ಲು ಶಿಕ್ಷೆನೇ ಕೊಡಬೇಕಿತ್ತು ಅಂತ ತಮ್ಮ ನೋವನ್ನು ಹೊರಹಾಕಿದ್ದಾರೆ. ಅವರ ಮಾತುಗಳಲ್ಲಿನ ನೋವು ನಮಗೆಲ್ಲವೂ ಕೂಡ ಅರ್ಥ ಆಗುತ್ತೆ. ಯಾಕಂತ ಹೇಳಿದ್ರೆ ಇದು ಕೇವಲ ಒಂದು ಅಪರಾಧ ಅಲ್ಲ, ಇಡೀ ಮಾನವ ಕುಲಕ್ಕೆ ಮಾಡಿದ ಅಪಮಾನ ಕೂಡ ಹೌದು. ತೀರ್ಪು ಹೇಗಿದ್ರೂ ಕೂಡ ಇಂತಹ ಘಟನೆಗಳು ಇನ್ನು ಮುಂದೆ ನಮ್ಮ ಸಮಾಜದಲ್ಲಿ ನಡೆಯದಿರಲಿ ಅಂತ ನಾವೆಲ್ಲರೂ ಕೂಡ ಪ್ರಜ್ಞಾವಂತರಾಗಿರಬೇಕು. ಮಕ್ಕಳಿಗೆ ಉತ್ತಮ ಸಂಸ್ಕಾರವನ್ನು ಕೊಡಬೇಕಾಗತ್ತೆ. ಕುಡಿತದ ಚಟದಿಂದ ಆಗುವಂಥ ಅನಾಹುತಗಳ ಬಗ್ಗೆ ಅರಿವನ್ನು ಮೂಡಿಸಬೇಕಾಗತ್ತೆ. ವೀಕ್ಷಕರೇ, ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಮೆನ್ಷನ್ ಮಾಡೋದ್ರ ಜೊತೆಗೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಫೇಸ್ಬುಕ್ನಲ್ಲಿ ಫಾಲೋ ಆಗಿ. ಧನ್ಯವಾದ.